ಅವರೇನಾದ್ರೂ ಇಲ್ಲದೆ ಇದ್ರೆ ನಮ್ಮ ಬದುಕು ಮೂರಾವಟ್ಟೆ. ಅವರೇನಾದ್ರೂ ಇಲ್ಲದೆ ಇದ್ರೆ ನಮ್ಮ ಇಡೀ ಜೀವನದ ಪಯಣ ಸುಡುಗಾಡಿನಲ್ಲಿರುವ ಸ್ಮಶಾನ. ಅವರೇನಾದ್ರೂ ಇಲ್ಲದೆ ಹೋಗಿದ್ರೆ ಇಡೀ ಭಾರತ ದೇಶ ಕಳಂಕ ಹೊತ್ತ ಆಸ್ಥಾನ. ಸ್ವಚ್ಛ ಭಾರತ ಅಭಿಯಾನಕ್ಕೆ ಅವರೇ ಪ್ರಾಣ. ಅವರಿಂದಲೇ ಉಳಿಯುತ್ತಿದೆ ಈ ದೇಶದ ಮಾನ. ಎಸ್, ಕಾಣದ ಕೈಗಳ ದೈವದ ಶಕ್ತಿಯಂತೆ ಈ ಭೂಮಿಯಲ್ಲಿ ಅವತಾರ ತಾಳಿದ ಮತ್ತೊಂದು ಮನುಕುಲ ಅದು. ಭೂಮಿಯ ಮೇಲೆ ಕೋಟಿ ಜೀವರಾಶಿಗಳಿಗೆ ಆಸರೆಯಾದವರು. ಹೀಗಾಗಿಯೇ ಪರಿಸರ ಮಾತೆ ಇವರನ್ನ ಎರಡೂ ಕೈಗಳನ್ನ ಬಾಚಿ ಬಿಗಿಯಾಗಿ ಅಪ್ಪಿಕೊಂಡು ಪ್ರೀತಿಯ ಅಪ್ಪುಗೆ ತೋರಿಸುತ್ತಾ ಇಂದಿಗೂ ತನ್ನ ಮಡಿಲಲ್ಲಿ ಮಲಗಿಸಿ ಮಮತೆ ನೀಡಿದ್ದಾಳೆ. ಕಠಿಣ ಸಂದರ್ಭದಲ್ಲಿಯೂ ಸಹ ನನ್ನನ್ನ ಉಳಿಸುತ್ತಿರುವ ಈ ಕಂದಮ್ಮಗಳಿಗೆ ಸದಾ ನನ್ನ ನೆರಳಿರಲಿ ಅಂತ ತನ್ನ ಪ್ರೀತಿಯನ್ನ ಧಾರೆ ಎರೆಯುತ್ತಿರುವ ಈ ಪುತ್ರರೇ ಪೌರಕಾರ್ಮಿಕರು. ಇವರಿಗೆ ಪೌರಕಾರ್ಮಿಕರು ಅಂದ್ರೆ ಸರಿ ಹೋಗಲ್ಲ ಅನ್ಸುತ್ತೆ. ಇನ್ಮುಂದೆ ಪರಿಸರ ಪುತ್ರರು ಅಂತ ಕರೆಯೋಣ. ಸ್ವಚ್ಛ ಭಾರತ ಸ್ವಾಸ್ಥ್ಯ ಭಾರತದ ಅಭಿಯಾನಕ್ಕೆ ಪ್ರಥಮರು. ಕೆಟ್ಟ ವಾಸನೆ ಬಂದ್ರೆ, ಹೊಲಸು ಕಂಡರೆ ಮೂಗು ಮುಚ್ಚಿಕೊಂಡು ದೂರ ಸರಿಯುವ ಜಾಯಮಾನದ ಈ ಮನುಕುಲದಲ್ಲಿ ನಿಷ್ಕಲ್ಮಶ ಮನಸ್ಸಿನಿಂದ ಮಲ ಮೂತ್ರಗಳನ್ನ, ಸತ್ತ ದೇಹಗಳನ್ನ, ಗಬ್ಬು ನಾರುತ್ತಿರುವ ಗಂಟನ್ನ ಕಿತ್ತೊಗೆಯುವುದಕ್ಕೆ ಸ್ವ ಇಚ್ಛೆಯ ಮನಸ್ಸಿನಿಂದ ಕೆಲಸ ಮಾಡಲು ಬಂದವರೇ ಈ ಪರಿಸರ ಪುತ್ರರು. ತಮ್ಮ ಕಾಯಕವನ್ನ ಕೈಲಾಸದಂತೆ ಹೊತ್ತು ಮಾಡುವ ಪರಿಸರ ಪುತ್ರರ ಜೀವನ ಹೇಳತೀರದಂತಾಗಿದೆ. ದೇಶವನ್ನೇ ಸ್ವಚ್ಛಗೊಳಿಸುವ ಪರಿಸರ ಪುತ್ರರ ಜೀವನ ಶೈಲಿಯ ಚಿತ್ರಣ ಚಿಂದಿಯಾಗಿದೆ. ಒಮ್ಮೆ ನೀವು ಅದನ್ನ ನೋಡಲೇಬೇಕು. ಮನಸ್ಸನ್ನ ಚೆಲ್ಲದೆ ಕೇಳಲೇಬೇಕು ಕಣ್ರಿ.
ಮನುಷ್ಯನ ರಕ್ತ ಕುಡಿಯುವವು, ಮಳೆಗಾಲದಲ್ಲಿ ಸೊಳ್ಳೆ ಹೆಚ್ಚು ಬೆಳೆಯುವವು.
ಹೌದು, ಹುಟ್ಟಿನಿಂದ ಬಂದ ಈ ಜಾತಿ ಕಳಂಕದಿಂದ, ದುಷ್ಟ ಶಕ್ತಿಗಳ ದುರ್ವರ್ತನೆಯಿಂದ ವಂಶ ಪಾರಂಪರ್ಯವಾಗಿ ಅನಿವಾರ್ಯವಾಗಿ ಬಂದ ವೃತ್ತಿ ಇದು. ಬದುಕಿನ ಜೊತೆಗೆ ಕಾಯಕ ಕಟ್ಟಿಕೊಂಡ ಇವರು ಯಾವುದೇ ಜಾತಿ, ಧರ್ಮ, ಮೇಲು ಕೀಳು, ಬಡವ ಬಲ್ಲಿಗ, ಕರಿಯ ಬಿಳಿಯ, ಸಿರಿತನ ಬಡತನ ಎಂಬ ಯಾವುದೇ ಅಹಂಕಾರ ಮೆರೆಯದೆ ಸೂರ್ಯನ ಬೆಳಕು ಭೂಮಿಗೆ ಸ್ಪರ್ಶವಾಗುವ ಮುನ್ನವೇ ಇವರ ಕೈಯಲ್ಲಿರುವ ಪೊರಕೆ, ಪೊರಕೆಯ ದಾಂಡು ಭೂಮಿ ತಾಯಿಗೆ ಅಲಂಕಾರ ಮಾಡಿಸಲು ಮುಂದಾಗುತ್ತದೆ. ಬೀದಿ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಚರಂಡಿ ಮೋರಿಗಳಲ್ಲಿ ನೀವು ತಿಂದ ಬೀಸಾಡಿದ ಎಂಜಲು, ನಿಮ್ಮ ಶೌಚಾಲಯದ ಜೊಲ್ಲು, ಹೊರಗಿನಿಂದ ತಂದ ಪ್ಲಾಸ್ಟಿಕ್ ಚೀಲದ ಅಮಲು, ಚರಂಡಿಯಲ್ಲಿ ನಿಂತ ನೀರಿನ ಕೊಳಕು ನಾರುವ ಗಬ್ಬು ವಾಸನೆಯ ಕಲ್ಮಶಗಳನ್ನು ತೆಗೆಯುವುದಕ್ಕೆ ಖಾಕಿ ಬಟ್ಟೆಯೊಂದಿಗೆ ಕಾಣಿಸಿಕೊಳ್ಳುವ ಬಡ ಜೀವ ಯಾವುದಾದ್ರೂ ಇದ್ರೆ ಇದುವೇ ಪೌರ ಕಾರ್ಮಿಕರು. ಅವರು ಇದ್ದಾರೆ ಎಂಬ ಧೈರ್ಯದಿಂದ ತಾನೇ ನಾವೆಲ್ಲ ಇಷ್ಟೆಲ್ಲ ದಾಂಧಲೆ ಮಾಡೋದು ಅಲ್ವಾ? ನಿಮಗೆ ಗೊತ್ತಾ, ಮುಂಜಾನೆ ನಿದ್ದೆಗಣ್ಣನ್ನ ತಿಕ್ಕುತ್ತಾ ಆಕಳಿಸುತ್ತಾ ಬಂದಾಗ ಶುದ್ಧ ಗಾಳಿ ಸಿಗೋದು ಇವರಿಂದಲೇ ಅಂತ. ಹಾಲು ತಗೊಳಕಂತ ಮಾರ್ಕೆಟಿಗೆ ಬಂದ್ರೆ ರಸ್ತೆ ಶುದ್ಧವಾಗಿದ್ದಿದ್ದು ಇವರಿಂದಲೇ. ನಿಮ್ಮ ಮಕ್ಕಳು ಕ್ರಿಮಿ ಕೀಟಗಳ ಸಾಂಕ್ರಾಮಿಕ ಸೊಳ್ಳೆಗಳಿಂದ ಮುಕ್ತರಾಗಿ ಹಾಯಾಗಿ ನಿದ್ದೆ ಮಾಡಿ ಆರೋಗ್ಯವಂತರಾಗಿ ಬಾಯ್ ಮಮ್ಮಿ ಬಾಯ್ ಪಪ್ಪ ಎನ್ನುತ್ತಾ ಉತ್ತಮ ಶಿಕ್ಷಣವಂತರಾಗಿದ್ದು ಇವರಿಂದಲೇ. ಅಷ್ಟೇ ಯಾಕೆ, ನಿಮ್ಮ ಆರೋಗ್ಯ, ಜೀವನ ಶೈಲಿ, ಮಾಡ್ಲಿಂಗ್ ಯುಗದ ಸ್ಟೈಲಿಶ್ ಜೀವನ ರೂಪಿಸಿಕೊಂಡಿದ್ದು ಇವರಿಂದಲೇ. ಅವ್ರು ಇಲ್ದಿದ್ರೆ ನಮ್ಮ ಪಾಡು ಏನಾಗ್ತಿತ್ತು ಗೊತ್ತಾ?
ಆಡಂಬರದ ಮದುವೆ ಮಾಡಿ ಸಿಕ್ಕಾಪಟ್ಟೆ ಚೆಲ್ಲಾಡಿದಾಗ ಮತ್ತೆ ಯಥಾವತ್ ಆ ಸ್ಥಳ ಸುಂದರವಾಗಿ ಮಾಡಿದ್ದು ಇವರೇ. ಬಟ್ ಇದೆಲ್ಲದಕ್ಕೂ ವಿರುದ್ಧವಾಗಿದೆ ಅವರ ಬದುಕು, ಅವರ ಮಕ್ಕಳ ಬದುಕು, ಅವರ ಜೀವನ ಶೈಲಿಯ ಕಸುಬು. ಒಂದು ಕ್ಷಣ ಅವರಿಲ್ಲದ ಈ ಜೀವನ ನೆನಪಿಸಿಕೊಂಡ್ರೆ ಭಯ ಆಗುತ್ತೆ. ಮನೆ ಮುಂದಿನ ರಸ್ತೆ, ಗ್ರಾಮ, ಪಟ್ಟಣ, ನಗರ, ಇಡೀ ದೇಶ ಸಾಂಕ್ರಾಮಿಕ ರೋಗಗಳಿಂದ ಬಳಲಿ ಬೇಸತ್ತು ಸಾಲು ಸಾಲು ಹೆಣದ ರಾಶಿಗಳು ಉರುಳಿ ಬೀಳ್ತಿತ್ತು. ಆಸ್ಪತ್ರೆಗಳು ತುಂಬಿ ತುಳುಕಾಡ್ತಿತ್ತು. ಅಷ್ಟೆಲ್ಲ ಯಾಕೆ ಸ್ವಾಮಿ? ಉದಾಹರಣೆಗೆ ಮಹಾಮಾರಿ ಕೊರೋನಾ. ಕೊರೋನಾ ಹೆಸರು ಕೇಳಿದ್ರೆ ಈಗಲೂ ಶುರುವಾಗುತ್ತದೆ ಬುಗುಲು. ಇಡೀ ಜಗತ್ತನ್ನೇ ಆವರಿಸಿತು. ಪರಿಸರ ನಾಶ ಮಾಡಲು ಹೊರಟ ಈ ಮನಕುಲಕ್ಕೆ ಸರಿಯಾದ ಪಾಠವೇ ಕಲಿಸಿತ್ತು. ರಾಶಿ ರಾಶಿ ಹೆಣಗಳು ಭೂಮಿಯ ಒಡಲು ಸೇರಿತ್ತು. ಮಾನವ ಜನ್ಮಕ್ಕೆ ಆತ್ಮಶಾಂತಿಯೂ ಸಹ ಇಲ್ಲದಂತೆ ಜೆಸಿಬಿ ಯಂತ್ರಗಳ ಮೂಲಕ ಅಂತ್ಯಕ್ರಿಯೆ ನಡೆಯಿತು.
ಧರ್ಮ ಇದು ಅವನ ಮರ್ಮ ಇದು, ಬೆಂಬಿಡದೆ ಹಿಂಬಾಲಿಸು ಕರ್ಮ ಇದು. ಸತ್ಯ ಇದು ಕಹಿ ಸತ್ಯ ಇದು, ಬರಿ ಸಿಹಿಯನ್ನೇ ಉಂಡೋ ನಿಗುಳಿಯೋದಿದು ಸುಳಿಯೋ ಇದು.
ಕೊರೋನಾ ಮಹಾಮಾರಿ ತನ್ನ ರೌದ್ರ ನರ್ತನ ತೋರಿ ರಣ ಕೇಕೆಯನ್ನ ಹಾಕಿತ್ತು. ಅಂತಹ ಕಠಿಣ ಪರಿಸ್ಥಿತಿಯಲ್ಲೂ ಸಹ ಮಹಾಮಾರಿ ಕೊರೋನಾಗೆ ಎದೆ ಕೊಟ್ಟಿ ನಿಂತವರೇ ಬೇರೆ ಯಾರೂ ಅಲ್ಲ, ಈ ಕಾಕಿ ತೊಟ್ಟ ಪೌರ ಕಾರ್ಮಿಕರು, ಈ ಪರಿಸರ ಪುತ್ರರು. ಮನೆ ಮನೆಯ ಮೂಲೆಯಲ್ಲಿ, ಗೋಡೆಗಳಲ್ಲಿ ಆವರಿಸಿತ್ತು. ಮನೆ ಹೊರಗಡೆ ಬಂದ್ರೆ ಎಲ್ಲಿ ನಮಗೂ ಅಂಟ್ಕೊಂಡ್ಬಿಡುತ್ತೋ ಎಂಬ ಭಯದ ಬದುಕು ಅದಾಗಿತ್ತು. ಬದುಕುವ ಆಸೆಯಿಂದ ಜೀವ ಕೈಯಲ್ಲಿ ಹಿಡಿದುಕೊಂಡು ಬಾಗಿಲು ಹಾಕಿಕೊಂಡು ಜೀವನ ಸಾಗಿಸಿದ ಸಂದರ್ಭ ಅದು. ಅದೆಷ್ಟೋ ಜನ ನನಗೂ ಯಾವಾಗ ಬರುತ್ತೋ, ನಾನು ಯಾವಾಗ ಬಲಿಯಾಗ್ತೀನೋ ಎಂಬ ಸಮಯದಲ್ಲಿ ನಿಮ್ಮ ಮನೆ ಬಾಗಿಲ ಹೊರಗಡೆ ನಿಮ್ಮ ಜೀವದ ರಕ್ಷಣೆಗೆ ರಕ್ಷಾ ಕವಚವಾಗಿ ಜೀವದ ಹಂಗು ತೊರೆದು ತಮ್ಮ ಮಕ್ಕಳನ್ನ ಬಿಟ್ಟು ಇಡೀ ಕುಟುಂಬವನ್ನ ತೊರೆದು ಒಂದಲ್ಲ ಒಂದಿನ ಹೋಗೋ ಜೀವ ಇದು ಅಂತ ನಗರವನ್ನ ಸ್ವಚ್ಛಗೊಳಿಸಲು ಸಾಂಕ್ರಾಮಿಕ ರೋಗದ ಬಾಯಿ ಮುಂದೆ ಪೊರಕೆ ಪುಟ್ಟಿ ಹಿಡಿದು ನಿಂತು ನಿಮ್ಮ ಪ್ರಾಣ ಉಳಿಸಿದವರು ಬೇರಾರೂ ಅಲ್ಲ ಸ್ವಾಮಿ, ಈ ಪೌರ ಕಾರ್ಮಿಕರು. ಇಡೀ ಭಾರತಕ್ಕೆ ಬೆನ್ನೆಲುಬಾಗಿ ನಿಂತ ಪರಿಸರ ಪುತ್ರರಿಗೆ ಅದೇ ಕೋವಿಡ್ ಸಂದರ್ಭದಲ್ಲಿ ಅವರಿಗಾದ ಅವಮಾನ ಅಪಮಾನ ಅಷ್ಟಿಷ್ಟಲ್ಲ. ಅದೆಷ್ಟೋ ಜನ ಅವರೇ ನಮ್ಮ ಜೀವ ರಕ್ಷಣೆ ಮಾಡೋರು ಅಂತ ಅವರ ಮೇಲೆ ಅವಲಂಬಿತರಾಗಿದ್ರು. ದುರಂತ ಅಂದ್ರೆ ಒಂದು ಕ್ಷಣ ಅವರು ಏರಿಯಾದಲ್ಲಿ, ನಿಮ್ಮ ನಗರದಲ್ಲಿ ಬರದೇ ಇದ್ರೆ ಬೈಗುಳಗಳು, ಇಡೀ ಶಾಪಗಳು ಶುರು ಆಗೋದು.
ಹಂಗೆ ಮಾಡ್ತೀರಿ. ಮುಂಜಾನೆ ಹುಳ ಏತು ಏಳು ಎಂಡಿ ಎಲ್ಲ ಮಾಡ್ತೀವ್ರಿ. ನೀರ್ ಕುಡಿಯಕ್ ಹೋದ್ರ ಮಂದಿ ಯಾರು ನೀರ್ ಕೊಡಂಗ್ರಿ. ಕಸ ಬಳಿಯೋರ್ ಅಂತೇಳಿ ನೀರ್ ಕೊಡಂಗ್ರಿ ಸರ್ ನಮ್ ಕುಡಿಯಕ.
ಎಲ್ಲರೂ ಲಾಕ್ಡೌನ್ ಸಂದರ್ಭದಲ್ಲಿ ಮನೇಲಿದ್ರೆ ಇವರು ಓಪನ್ ಅಪ್ ಆಗಿದ್ರು. ಸೋಂಕು ಕಾಣಿಸಿಕೊಂಡ ಮನೆಯ ಅಕ್ಕಪಕ್ಕ ಯಾವ ಬಂಧು ಬರಲಿಲ್ಲ, ಬಳಗವೂ ಬರಲಿಲ್ಲ, ಯಾವ ಮಿತ್ರರು ಸಹ ಬರಲಿಲ್ಲ, ರಕ್ತ ಸಂಬಂಧಿಕರು ಸಹ ಇರಲಿಲ್ಲ. ಅದಕ್ಕೆ ಹೇಳಿದ್ದು, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ಸತ್ತಾಗ ಬರುವರು ತಮ್ಮ ಗುಣಿತನಕ, ಮಣ್ಣು ಮುಚ್ಚೋ ತನಕ. ಆದ್ರೆ ಮಹಾಮಾರಿ ಕೊರೋನಾ ಸಂದರ್ಭದಲ್ಲಿ ಮಣ್ಣು ಮುಚ್ಚೋಕಲ್ಲ ಸ್ವಾಮಿ, ಮುಖ ನೋಡೋಕ್ಕೂ ಯಾರು ಬರಲಿಲ್ಲ. ಆ ಕ್ಷಣದಲ್ಲಿ ಬಂದವರೇ ಪೌರ ಕಾರ್ಮಿಕರು. ಅವರನ್ನ ಮುಟ್ಟಿ ಮಣ್ಣು ಮಾಡಿದ್ದು ಇದೇ ಪೌರ ಕಾರ್ಮಿಕರು. ಅನಾಥ ಶವಗಳಿಗೆ ಬಂಧು ಆದವರು ಇದೇ ಪೌರ ಕಾರ್ಮಿಕರು. ಸತ್ತ ಹೆಣ ಅಂತ ದೂರ ಸರಿಸಿದ ದೇಹಕ್ಕೆ ಆತ್ಮಕ್ಕೆ ನೆಮ್ಮದಿಯ ಶಾಂತಿ ತಂದವರು ಇದೇ ಪೌರ ಕಾರ್ಮಿಕರು. ಇಷ್ಟೆಲ್ಲ ಮಾಡಿದ್ರು ಇವರಿಗೆ ಸಿಕ್ಕ ಬಹುಮಾನ ಆ ಕ್ಷಣದಲ್ಲಿ ಯಾರೊಬ್ರು ಸಹ ಹನಿ ನೀರು ಕೊಡ್ಲಿಲ್ಲ. ಯಾವ ಒಂದಿಷ್ಟು ನೀರು ಕೊಡಿ ಅಂದ್ರೆ ಬಾಗಿಲು ಹಾಕೋರು. ಮನುಷ್ಯತ್ವ ಮರೆತು ಹೇ ಮುನ್ಸಿಪಾಲ್ಟಿ ಅವರೇ ಅಂತ ಕರೆದವರು ಉಂಟು.
ಏನೋ ಗೊಜ್ಜಲ ತೆಗಿಯಕ್ ಹೋದ್ವಿ, ಕಾಲುವೆ ತೆಗಿಯಕ್ ಹೋಗ್ತೀವಿ, ಹೆಣ್ಮಕ್ಳು ಬಂತು ಗೊಜ್ಜಲ್ದಾಗ ಕೈ ಹಾಕಿ ಇದ್ರ ಮಾಡಿ ತೆಗೆದ್ರೆ ನೀರ್ ಕೇಳಿದ್ರ ಕೀಳಾಗಿ ನೋಡ್ತಾರ ನಮ್ಗ. ನೀರ್ ಕೊಡಕ್ ಹಿಂದ ಮುಂದ ಮಾಡ್ತಾರ ಸರ್. ಈ ರಬ್ಬರ್ ಚರಿಗೆ ಕೊಡ್ತಾರ ನೀರ್ ನಮ್ನ. ಅಷ್ಟು ಕೀಳಾಗಿ ನಮ್ಮನ್ನ ತಿಳ್ಕೊಬ್ಯಾಡ್ರಿ. ನಾವಾಗಿ ಸ್ವಚ್ಛ ಮಾಡಿದ್ರ ಊರ್ ಸ್ವಚ್ಛ ಐತ್ರಿ ಸರ್. ನಾವ್ ಸ್ವಚ್ಛ ಮಾಡ್ಲಿಕ್ಕಂದ್ರ ಊರ್ ಸ್ವಚ್ಛ ಆಗಲ್ರಿ ಅದು.
ಕಸ ಎತ್ತವ್ರು ಬಂದ್ರು ಅವ್ರಿಗೆ ಕೊರೋನಾ ಇದೆ ಅಂತ ಮೈಲಿ ದೂರ ಓಡಿದ್ರು. ಊರ್ ಮಂದಿಗೆ ಬಂತು, ಇವ್ರಿಗೇನು ಬಂದಿಲ್ಲ ಅಂತ ಇಡೀ ಶಾಪ ಸಹ ಹಾಕಿದ್ರು. ಅದು ಇದು ಗಲೀಜೆಲ್ಲ ಮುಟ್ತಾರೆ, ಅವರಿಂದ ದೂರ ಇರಬೇಕು ಅಂತ ಅಸಹ್ಯ ಪಟ್ಕೊಂಡ್ರು. ಸಾಕಷ್ಟು ಬಾರಿ ಕೋವಿಡ್ ಸಂದರ್ಭದಲ್ಲಿ ಆಹಾರ ಇಲ್ಲದೆ ಹಸಿವಿನಿಂದ ಪರಿತಪ್ಪಿಸಿದ್ದಾರೆ. ಆದ್ರೂ ಗಲ್ಲಿ ಗಲ್ಲಿಯಲ್ಲಿ ಸ್ಯಾನಿಟೈಸರ್ ಹಾಕಿ ಜೀವ ರಕ್ಷಣೆ ಮಾಡಿದ್ದು ಇವರೇ. ಮುಂಜಾನೆ ಮನೆ ಬಿಟ್ರೆ ರಾತ್ರಿ ಮನೆಗೆ ಹೋದ ಈ ಕಸುಗೊಂಡ ಜೀವ ಗಂಡ ಹೆಂಡತಿ ಮಕ್ಕಳ ಮುಖ ನೋಡದೆ ಕಾಲ ಕಳೆದಿದ್ರು. ದಿಕ್ಕು ದೆಸೆ ಇಲ್ಲದೆ ಜೀವಕ್ಕೆ ಕಣ್ಣೀರು ಸುರಿಸಿದಂತೆ ಈ ಕಾರ್ಮಿಕ ವರ್ಗ ಸುರಿಸಿದೆ. ಓಯ್ ಮುನ್ಸಿಪಾಲ್ಟಿ, ಓಯ್ ಕಸ ಎತ್ತವ್ರೆ ಅಂತ ಕಸದಿಂದಲೂ ಕಡಿಯಾಗಿ ಕಂಡ ಮಾನವೀಯತೆ ಇಲ್ಲದೆ ನಡೆದುಕೊಂಡ ಸಮಾಜಕ್ಕೆ ಅದೆಷ್ಟೋ ಬಾರಿ ಈ ಬಡಪಾಯಿ ಹೃದಯಗಳು ಕಣ್ಣೀರು ಸುರಿಸಿದೆ. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿಯೂ ಇವರ ಹಿಂದೆ ಹಿಂಬಾಲಕರಾಗಿ ಸಾಥ್ ನೀಡಿದ್ದು ಹಟ್ಟಿ ಪಟ್ಟಣ ಪಂಚಾಯಿತಿಯ ಆಡಳಿತ ವರ್ಗ ಮಾತ್ರ. ಎಲ್ಲರಿಗೂ ರಕ್ಷಣೆ ಮಾಡಿದ ಈ ಬಡ ಜೀವಗಳಿಗೆ ರಕ್ಷಣೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಒಂದೇ ಒಂದು ಮಾತು, ಆ ಭಗವಂತ. ಕೊರೋನಾ ಸಂದರ್ಭದಲ್ಲಿ ಮನೆಯಲ್ಲಿ ಅಡಗಿದ ಅದೆಷ್ಟೋ ಪ್ರಾಣ ಹಾರಿ ಹೋಯ್ತು. ಆದ್ರೆ ಹೊರಗಡೆ ಕೆಲಸ ಮಾಡಿದ ಈ ಪುತ್ರರಿಗೆ ರಕ್ಷಣೆ ಮಾಡಿದ್ದೆ ನಿಸರ್ಗ ಮಾತೆ. ಆಡಂಬರದ ಬದುಕಲ್ಲ, ಅದ್ಧೂರಿ ಮದುವೆ ಇಲ್ಲ, ಒಂದು ಹೊತ್ತು ಇದ್ರೆ ಮತ್ತೊಂದು ಹೊತ್ತಿಗೆ ಸಮಯ ಸಿಗಲ್ಲ. ಜೋಪಡಿಯಲ್ಲಿನ ಬಿದ್ದು ಮುರುಕಿನ ಛಾವಣಿಯ ಜೀವನ ಪೌರ ಕಾರ್ಮಿಕರದಾಗಿದೆ.
ಮನೇಲಿ ಒಮ್ಮೆ ತೀರ್ಕೊಂಡ್ರೆ ಸರ್ ನಮ್ಗೆ ಭಾಳ ಕಷ್ಟ ಐತಿ ಮನೇಲಿ. ಮನೇಲಿ 8 ದಿನ ಜ್ವರ ಬಂದಿದ್ರಿ, ಜ್ವರಕ್ಕೆ ತೀರ್ಕೊಂಡ್ ತೋರ್ಸಕ್ ಆಗ್ಲಿಲ್ಲ ರೀ, ದುಡ್ಡು ಇದ್ದಿಲ್ಲ. ಮತ್ತೆ ತುಂಬ ಸಣ್ಣ ಸೆಡ್ಡಾಗದಿಲ್ಲ, ಮಗಳು ಮದುವೆ ಬಂದಾಳ, ಮದುವೆ ಮಾಡೋಕೆ ಆಗವಲ್ತು ರೀ ಈಗ. ಮತ್ತು ನನಗೆ ಆರೋಗ್ಯ ಸಮಸ್ಯೆ ಐತ್ರಿ. ಒಂದು 8 ದಿನ ಡ್ಯೂಟಿ ಮಾಡ್ತೀನಿ, 8 ದಿನ ಹಾಸ್ಪಿಟ್ಲಿಗೆ ಇರ್ತೀನಿ. ತೊಂದರೆ ಐತಿ, ಬೆಸ್ಟ್ ಕೆಲಸ ಮಾಡಬೇಡ ಅಂತ ಡಾಕ್ಟ್ರು. ಆದ್ರೆ ನನಗೆ ಇದು ಮಾಡ್ಲಿಕ್ಕೆ ನಡೆಯಲ್ಲ ರೀ ಈಗ. ಲಂಗ್ಸ್ ಪ್ರಾಬ್ಲಮ್ ಐತಿ ನನಗೆ.
ಪೌರಕಾರ್ಮಿಕರ ಮಕ್ಕಳಿಗೆ ಇನ್ನೂ ಸಹ ಸಿಗದ ಉನ್ನತ ಶಿಕ್ಷಣ. ದಡ ಸೇರಲು ನಾವಿಕನ ಕೈಯಲ್ಲಿರುವ ಹುಟ್ಟು ಎಷ್ಟು ಮುಖ್ಯವೋ, ಸಮಾಜದ ಕೊಳೆ ತೆಗೆಯಲು ಪೌರಕಾರ್ಮಿಕರ ಕೈಯಲ್ಲಿರುವ ಪೊರಕೆಯ ದಾಂಡು ಅಷ್ಟೇ ಮುಖ್ಯ. ಎಲ್ಲಿಯವರೆಗೂ ಇದು ಅವರ ಕೈಯಲ್ಲಿರುತ್ತೋ ಅಲ್ಲಿಯವರೆಗೂ ಈ ದೇಶ, ಈ ಜೀವ ಸುರಕ್ಷಿತವಾಗಿರುತ್ತದೆ. ಸಾಕಷ್ಟು ಜನ ಕೋವಿಡ್ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ದುರಂತ ಅಂದ್ರೆ ಈಗಲೂ ಸಹ ಇಡೀ ರಾಜ್ಯದಲ್ಲಿ ಸಾಕಷ್ಟು ಜನ ಪೌರ ಕಾರ್ಮಿಕರು ಸೇವೆಯಲ್ಲಿ ಇರಬೇಕಾದ್ರೇನೆ ಜೀವವನ್ನ ಬಿಟ್ಟಿದ್ದಾರೆ. ಕಾರಣ ಇಷ್ಟೇ, ಗಬ್ಬು ನಾರುವ ಕೆಲಸವನ್ನ ಮಾಡಬೇಕಾದಾಗ, ಸತ್ತ ದೇಹವನ್ನು ಎತ್ತುವಾಗ, ಗುಂಡಿಯಲ್ಲಿ ಇಳಿದಾಗ ಆ ಕೆಟ್ಟ ವಾಸನೆ ತಡೆಯಲು ಆಗದ ಸಂದರ್ಭದಲ್ಲಿ ಚಟಕ್ಕೆ ದಾಸರಾಗ್ತಾರೆ. ಅನಾರೋಗ್ಯದಿಂದ ಹಾಸಿಗೆ ಹಿಡಿದು ಕೊನೆಯುಸಿರು ಎಳೆಯುವಂತಹ ಪರಿಸ್ಥಿತಿ ಎದುರಾಗುತ್ತದೆ. 100 ಬಾರಿ ಜಾಗೃತಿ ಮೂಡಿಸಿದರೂ ಎಚ್ಚೆತ್ತುಕೊಳ್ಳದ ಈ ಸಮಾಜದಲ್ಲಿ ನಿತ್ಯ ಯಾರು ಚೆಲ್ಲಿದರು ಈ ಕಸದ ರಾಶಿ ಅಂತ ಮನೆ ಮನೆಗೆ ಬಂದು ನಿಮ್ಮ ಕಸವನ್ನ ಹೊತ್ತೊಯ್ಯುವವರು ಇವರು. ನಗರವನ್ನ ಸ್ವಚ್ಛವಾಗಿಡಿಸಲು ಪ್ರತಿದಿನ ಅವಿರತವಾಗಿ ಶ್ರಮಿಸುತ್ತಿರುವ ಈ ಜೀವಕ್ಕೆ ಬೇಕಾಗಿದ್ದು ಸಾರ್ವಜನಿಕರ ಸಹಕಾರ ಕಣ್ರಿ.
ನಸುಕಿನ ಜಾವಕ ಎದ್ದು ಕೈಯಲ್ಲಿ ಪೊರಕೆ ಹಿಡಿದು, ನಸುಕಿನ ಜಾವಕ ಎದ್ದು ಕೈಯಲ್ಲಿ ಪೊರಕೆ ಹಿಡಿದು ಭೂತಾಯಿ ಕೊಳೆಯ ತೊಳೆವರು. ಓ, ಊರನ್ನು ಸ್ವಚ್ಛ ಇಡುವರು. ಪರಿಸರ ಪುತ್ರರಿವರು, ಉಸಿರನ್ನು ನೀಡುವವರು. ಪರಿಸರ ಪುತ್ರರಿವರು, ಉಸಿರನ್ನು ನೀಡುವವರು. ಕಸದಲ್ಲೇ ಖುಷಿಯ ಕಂಡರು. ಓ, ವಿಷವನ್ನು ತಾವು ಕುಡಿದರು.
ಯಾವುದೇ ಭೇದ ಭಾವ ಇಲ್ಲ ಸರ್ ಕೆಲಸ ಮಾಡಲ್ಲಿ. ಸ್ವಲ್ಪ ಜನಗಳು ಸಹಕರಿಸಿದ್ರೆ ಸರ್ ಭಾಳ ಉಪಯೋಗ ಆಗುತ್ತೆ ರೀ. ಯಾಕಂದ್ರೆ ನಾವು ಮುಂದೆ ಮಾಡ್ತೀವಿ ರೀ, ಹಿಂದೆ ಹೋಗಿ ಕಸ ಚೆಲ್ಲಿ ಬಿಡ್ತಾರೆ.
ಇನ್ನಾದರೂ ಎಚ್ಚೆತ್ತುಕೊಳ್ಳಿ ಸಾರ್ವಜನಿಕರೇ, ಕೈ ಜೋಡಿಸಿ. ಇಷ್ಟು ದಿನ ಯಾವುದೇ ಸುರಕ್ಷತೆ ಇಲ್ಲದ ಕೆಲಸ ಮಾಡಿದ ಈ ಜೀವಕ್ಕೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಪೌರಕಾರ್ಮಿಕರ ಆರೋಗ್ಯದ ರಕ್ಷಣೆಗೆ ರಕ್ಷಾ ಕವಚವನ್ನ ನೀಡಿದೆ. ಆದರೆ ಇದುವರೆಗೂ ಅವರ ಬೇಡಿಕೆಗಳು ಕಸದ ರಾಶಿಯಂತೆ ಮೂಲೆ ಗುಂಪಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಕೇಳಿಕೊಳ್ಳುವುದು ಇಷ್ಟೇ, ಪೌರ ಕಾರ್ಮಿಕರ ಬದಲಾಗಿ ಪರಿಸರ ಪುತ್ರರು ಅಂತ ನಾಮಕರಣ ಮಾಡಿ.
ಅದೆಷ್ಟೋ ಜನ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿದ್ದಾರೆ. ಅವರನ್ನ ಕಾಯಂಗೊಳಿಸಿ ಇರುವುದಕ್ಕೆ ಆಸರೆಯನ್ನ ಮಾಡಿಕೊಡಿ. ಕಾರ್ಮಿಕರ ಬದುಕಿಗೆ ಸಂಪೂರ್ಣವಾಗಿ ಆಸ್ಪತ್ರೆಯ ಚಿಕಿತ್ಸೆ ವೆಚ್ಚವನ್ನ ಭರಿಸಿ ಅವರ ಜೀವವನ್ನ ರಕ್ಷಿಸಬೇಕು. ಅವರ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಆರ್ಥಿಕ ಸಹಾಯವನ್ನ ನೀಡಿ. ಪ್ರಮುಖವಾಗಿ ಪೌರ ಕಾರ್ಮಿಕರು ವಿಧಿವಶರಾದ್ರೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಿ. ಇದು ಕೇವಲ ಹಟ್ಟಿ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರ ಬೇಡಿಕೆಯಲ್ಲ, ರಾಜ್ಯದ ಪೌರ ಕಾರ್ಮಿಕರ ಪರವಾದ ಬೇಡಿಕೆಯನ್ನ ಸರ್ಕಾರಕ್ಕೆ ಸೆರಗೊಡ್ಡಿ ಬೇಡಿದ್ದೇವೆ. ದಯವಿಟ್ಟು ಕೈ ಹಿಡಿಯಿರಿ. ಹಟ್ಟಿ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರ ಪರವಾಗಿ ನಮ್ಮ ಬೇಡಿಕೆಯನ್ನ ಈಡೇರಿಸಿ. ರಾಜ್ಯದ ಎಲ್ಲ ಪೌರ ಕಾರ್ಮಿಕರ ಧ್ವನಿಗೆ ನಿಮ್ಮ ಧ್ವನಿಯನ್ನ ಸೇರಿಸಿ. ಇಂತಿ ನಿಮ್ಮ ಹಟ್ಟಿ ಪಟ್ಟಣ ಪಂಚಾಯಿತಿ ಆಡಳಿತ ವರ್ಗ, ಹಟ್ಟಿ. ರಾಜ್ಯದ ಎಲ್ಲ ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.